ಪ್ರೀತಿಸಿದವರಿಗೆ ನಾನು ಜಯರಾಜ, ಎದುರಾದವರಿಗೆ ಹತ್ತುವುದು ಕಣ್ಣಿನ ಕರ್ಮ. ಇದೇ ಈ ಜಯರಾಜನ ಮರ್ಮ. ಏ ಅರ್ಜುನ, ಸತ್ಯ ನ್ಯಾಯ ನೀತಿ ಎಂಬ ಹೆಚ್ಚಿ ಹಸುಗೂಸು ನೀನು ಅಂದಾಗ ನಮಗೆ ಎದುರಾಗಿ ಹಠಕ್ಕೆ ಬಿದ್ದರೆ ಚಟ್ಟಕ್ಕೇರುವುದು ನಿನ್ನ ಹೆಣ ನಿಶ್ಚಿತ. ಕುಲಕರ್ಣಿ, ಕುಲಕರ್ಣಿ, ಎಲ್ಲಿ ಹೊಳೆ ಅದು?
ಅಪ್ಪ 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 ಸಾವ್ಕಾರ, ಎಲ್ಲಿ ಹಾಳಾಗಿ ಹೋಗಲ್ರಿ ಅವನ ಅವನ. ಅಲ್ಲ, ಅರಿಶಿನದ ಕೂಳಿ ಹೋಗಿ ವರ್ಷದ ಕೂಳು ಕಳ್ಕೊಂಡಂಗ ಆತು ನೋಡ್ರಿ ನನ್ನ ಪರಿಸ್ಥಿತಿ. ಅವನವನು ಬಿದ್ದ ಗದ್ದಲಕ್ಕೆ ಬೆನ್ನಾನ ಎಲ್ಲವೋ ಎಲ್ಲ ಮುರಿದು ಹೋದಂಗ.
ಅಂದರೆ ನಿಮ್ಮ ಮಾತಿನ ಅರ್ಥ?
ಸಾವ್ಕಾರ, ಅರ್ಥವಿಲ್ಲದ ಮಾತ ವ್ಯರ್ಥವಿಲ್ಲದ ಕೆಲಸ ಎರಡೂ ಈ ಕುಲಕರ್ಣಿಗೆ ಆಗಿ ಬರಂಗಿಲ್ಲ. ಅಂದಾಗ ಬೆಟ್ಟದಂತ ಸುದ್ದಿ ಕೊಟ್ಟ ಕಳಿಸ ನೋಡ್ರಿ ಆ ಗುರುಲಿಂಗನ ತಮ್ಮ ಅರ್ಜುನ ನನ್ನ ಕೈಯಾಗ.
ಕುಲಕರ್ಣಿ, ಬೆಟ್ಟದಂತ ಮಾತು ಕೊಟ್ಟು ಕಳಿಸಲಿಕ್ಕೆ ನಮ್ಮ ಗೂಡೇನು ನೆಂಟಸ್ತಿಕೆ ಮಾಡುತ್ತಿರೋ ತಿಳಿದ ನಾನು ಆ ಬಡ್ಡಿ ಬಂಡಿ ಮಗ ಅರ್ಜುನ.
ಸಾವ್ಕಾರ ಸಾವ್ಕಾರ, ರೋಗಿ ಬಯಸಿದ್ದು ಹಾಲು ಅನ್ನ, ಡಾಕ್ಟರ್ ಹೇಳಿದ್ದು ಹಾಲು ಅನ್ನ ಅನ್ನುವಂಗ ಆ ಜಯರಾಜ್ ಸಾವ್ಕಾರ ನಿಮ್ಮ ತಂಗಿ ಶೀಲಮ್ಮನವರ ಮತ್ತ ಆ ಅರ್ಜುನನ ತಮ್ಮ ಶಂಕರ ಏನೋ ಕಾಲೇಜಿನೊಳಗ ನಡೆಸಿದ್ರಂತ. ಅದೀಗ ಮದುವೆ ಮಠನೂ ಬಂದ ನಿಂತತಿ. ಅದಕ್ಕ ನಮ್ಮ ಒಪ್ಪಿಗೆ ಐತಿ, ನಿಮ್ಮ ಸಾವ್ಕಾರ ಒಪ್ಪಿಗೆ ಐತಿಲ್ವ ಅಂತ ಕೇಳ್ಕೊಂಡ್ ಬಾ ಅಂತೇಳಿ ಕಳಿಸ ನೋಡ್ರಿ ಅರ್ಜುನ.
ಕುಲಕರ್ಣಿ, ಮನದಲ್ಲಿ ವಿಚಾರವಿಟ್ಟ ಮಾತನಾಡು. ಯಾಕಂದ್ರೆ ನಾ ಈ ಊರಿನ ಶ್ರೀಮಂತ ಸಾಹುಕಾರ.
ಸಾವ್ಕಾರ ಸಾವ್ಕಾರ, ಕರೆ ಹೇಳಿರ ನಿಮಗ್ ಸಿಟ್ಟು ಬರ್ತೈತಿ, ಇನ್ನ ಹೇಳಲಿಲ್ಲ ಅಂತಂದ್ರ ನನ್ನ ನಡಾನ ಮುರಿದು ಕಳಿಸ್ತಾನಂತ ಹೇಳಿದನ ಅರ್ಜ. ಅಲ್ರಿ, ಯಾರ ಕೈಯಾಗಂತ ಸಾಯ್ಬೇಕಿ ಬಡ ಜೀವ? ಈಗ ಒಟ್ಟ ನನ್ನ ಬಾಳೆ ಹೆಂಗಾಗೈತೆ ಅಂದ್ರ ಅಡ್ಕೋತ್ನ್ಯಾಗ ಅಡಿಕ್ ಸಿಕ್ಕಂಗಾಗೈತ್ರಿ ಅಪ್ಪ, ಅಡ್ಕೋತ್ನ್ಯಾಗ ಅಡಿಕ್ ಸಿಕ್ಕಂಗಾಗೈತಿ.
ಕುಲಕರ್ಣಿ, ಸಿರಿತನದ ಸಂಪತ್ತಿಗೆಯಲ್ಲಿ ಬೆಳೆದ ನನ್ನ ತಂಗಿನ ಆ ಬಡವನ ಮಣಿ ಸೊಸೆ ಆಗಬೇಕೇ? ನೆವರ್, ಎಂದಿಗೂ ಸಾಧ್ಯವಿಲ್ಲ. ಚಪ್ಪರಕ್ಕೆ ಗತಿ ಇಲ್ಲದ ಒಬ್ಬರಿಗೆ ಬೇಡಿದರೆ ಒಪ್ಪಿ ಬದಿ ಮಾಡಿಕೊಡಲು ನಾನೇನು ನನ್ನ ಆಸ್ತಿಯನ್ನು ದಾನ ಧರ್ಮಕ್ಕೆ ಇಟ್ಟಿಲ್ಲ.
ಸಾವ್ಕಾರ, ಜೋಗದ ಗುಂಡಿನ ಬ್ಯಾರೆ, ತಿಪ್ಪಿ ಗುಂಡಿನ ಬ್ಯಾರೆ. ಗಡ್ಡ ಬಿಟ್ಟ ಮಾತ್ರಕ್ಕೆ ಸನ್ಯಾಸಿ ಆಗ್ಲಿಕ್ಕೆ ಬರ್ತತೇನ್ರಿ? ಅಂದಾಗ ಇದಕ್ಕೆ ವಿಚಾರ ಉತ್ತರ ಕೊಡಬೇಕಾದರೂ ನಿಮ್ಮ ತಂಗಿ ಶೀಲಮ್ಮನವರು, ಅವ್ರನ್ನ ಕರೆದು ಕೇಳಿ ಬಿಡ್ರಲ್ಲ ಒಂದು ಮಾತ.
ಕುಲಕರ್ಣಿ, ಕುರಿಯನ್ನು ಕೇಳಿ ಮಸಾಲೆ ಅರುವ ರಾಜಮಾನ ಅಲ್ಲ ಈ ಜೈರಾರ್ಜಂದು. ಏನು ಇಲ್ಲದ ತನ್ನ ತಂಗಿಯ ತೆರೆಯಲ್ಲಿ ಇಲ್ಲ ಸಲ್ಲದ ಮಾತನ್ನು ಹೇಳಿ ತಲೆ ಕೆಡಿಸಲಿಕ್ಕೆ ನನಗೆ ಸಾಧ್ಯವಿಲ್ಲ.
ಸಾವ್ಕಾರ ಸಾವ್ಕಾರ, ಮುಳ್ಳನ್ನ ಮುಳ್ಳಿನಿಂದ ತೆಗಿಬೇಕು, ಸತ್ಯವನ್ನ ಸುಳ್ಳನ್ನ ಸುಳ್ಳಿನಿಂದ ಸಾಧಿಸಬೇಕು. ಅಂದಾಗ ಸತ್ಯ ಏನಂತೇಳಿ ತಿಳಿಬೇಕಾದ್ರ ನಿಮ್ಮ ತಂಗಿನ ಕರೆದ ಕೇಳಲೇಬೇಕು, ಕರೆದು ಕೇಳೇ ಬಿಡ್ರಲ್ಲ.
ಶೀಲಾ, ಶೀಲಾ.
ಯಾಕಣ್ಣ ಇಷ್ಟು ಅರ್ಜೆಂಟ್ ಆಗಿ ಕರ್ದೆಲ್ಲ, ಏನ್ ವಿಷಯ?
ನೋಡಮ್ಮ ಶೀಲಾ, ಈ ಊರೊಳಗ ನಿನ್ನ ಬಗ್ಗೆ ಇಲ್ಲ ಸಲದ ಮಾತುಗಳ ಗಾಳಿ ಒಳಗ ಗುಲ್ಲೆ ಎಬ್ಸಕತ್ತಾವು. ಅದಕ್ಕ ಅದಕ್ಕ
ಕುಲಕರ್ಣಿ ಅವರೇ, ವಕ್ರ ದೃಷ್ಟಿಯಿಂದ ಚಕ್ರ ಬೀಸೋದನ್ನು ಬಿಟ್ಟು ನೇರವಾದ ವಿಷಯ ತಿಳಿಸಿ. ಅಣ್ಣ, ನೀವಾದ್ರೂ ಹೇಳ್ಬಾರ್ದೇನು?
ಏನಿಲ್ಲಮ್ಮ, ಆ ಅರ್ಜುನನ ತಮ್ಮ ಶಂಕರ ನಿನ್ನನ್ನು ಪ್ರೀತಿ ಮಾಡುತ್ತಾನಂತೆ ಕೇಳಿದನಮ್ಮ. ಹೌದೇನಮ್ಮ?
ಓಹೋ, ಶಂಕರ್ ನಮ್ಮ ಪ್ರೀತಿ ವಿಷಯ ಅವ್ರ ಮನೆಯಲ್ಲಿ ತಿಳಿಸಿರ್ಬೇಕು, ತಿಳಿಸಿ ಇಲ್ಲಿಗೆ ಕಳಿಸಿರ್ಬೋದು. ನಾನು ಇಲ್ಲ ಅಂತ ಹೇಳಿದ್ರೆ ನಮ್ಮ ಪ್ರೀತಿ ಇಲ್ಲಿಗೆ ಮುರಿಯುತ್ತೆ. ಇಲ್ಲ, ನಾ ನಿಜಾನೇ ಹೇಳ್ಬೇಕು.
ನೋಡಮ್ಮ ಶೀಲಾ, ಸೌಟು ಇದ್ದಾಗ ಕೈ ಯಾಕೆ ಸುಟ್ಕೋಬೇಕು ಹೇಳು? ಸುಮ್ಮನೆ ನಿತ್ರ ಸಮಸ್ಯೆ ಬಗೆಹರಿದಲ್ಲ, ಏನೈತಂತ ಹೇಳಿಬಿಡುವ, ಹೇಳಿಬಿಡಮ್ಮ.
ಹೌದಣ್ಣ, ಶಂಕರ್ ನಾನು ಕಾಲೇಜಿನಲ್ಲಿ ಪ್ರೀತಿಸಿದ್ದೇವೆ ಅಷ್ಟೇ ಅಲ್ಲ, ಮದುವೆ ಹಂತ ಕೂಡ ಬಂತು. ನಿಮ್ಗೆ ತಿಳಿಸ್ಬೇಕನ್ನೋಷ್ಟ್ರಲ್ಲಿ ನೀವೇ ಕೇಳ್ಬಿಟ್ರಿ.
ಅರಮನೆಯಲ್ಲಿ ಗಿಣಿಯಂತೆ ಸಾಕಿದ ನಿನ್ನನ್ನು ಆ ಗಿಡಿಗನ ಕೈಯಲ್ಲಿ ಕೊಡುವಷ್ಟು ಮುಟ್ಟಾಳನಲ್ಲಮ್ಮ ಈ ನಿನ್ನನ್ನ. ಅರಮನೆಯಲ್ಲಿ ಗಿಣಿಯಾಗಿ ಸಾಕಿದ ನಿನ್ನನ್ನು ಏಕಚಿತ್ ಆ ಕೆಲಸವಿಲ್ಲದ ಬಡವನಿಗೆ ಕೊಟ್ಟು ಮದುವೆ ಮಾಡುವ ಬೇಕೇ? ಇದು ಎಂದಿಗೂ ಸಾಧ್ಯವಿಲ್ಲಮ್ಮ.
ಸಾವ್ಕಾರ ಸಾವ್ಕಾರ, ನಮ್ಮ ಮನೆಯೊಳಗ ಬೆಂಕಿ ಹತ್ತವನವನು ನೆಗಿ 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 ಉರ್ಯಾಕತ್ತದ್ರು.
ಕುಲಕರ್ಣಿ ಅವರೇ, ಅಣ್ಣ ತಂಗಿಯರ ಮಧ್ಯೆ ಬಾಯ್ ಹಾಕ್ಬೇಡಿ. ಅಣ್ಣ, ನೀನು ಹೊಡೆದ್ರು ಸರಿ, ನನ್ನನ್ನು ಕೊಂದು ಹಾಕಿದ್ರು ಸರಿ, ನಾನು ಅವನನ್ನೇ ಪ್ರೀತಿಸಿದ್ದೇನೆ, ಅವನನ್ನೇ ಮದುವೆ ಆಗ್ತೀನಿ. ಇದೇ ನನ್ನ ನಿರ್ಧಾರ.
ಶೀಲಾ, ನಮ್ಮ ಸಿರಿತನಕ್ಕೆ ಒಂದು ಹುಡುಗ ಇದ್ರೆ ಹೇಳು, ನನ್ನ ಸರ್ವ ಆಸ್ತಿಯನ್ನು ಅವನಿಗೆ ಬರೆದುಕೊಟ್ಟು ಈ 10 ಹಳ್ಳಿಯಲ್ಲಿ ಮಾಗಿರಬಾರದು ಹಾಗೆ ಮಾಡ್ತೀನಿ ನಿನ್ನ ಮದುವಿನ.
ಅಂದ್ರೆ ಏನಣ್ಣ, ಶಂಕರನನ್ನು ಪ್ರೀತಿಸಿದ್ದಾನಂತ ನೀವೇ ರೀತಿ ಮಾತಾಡ್ತಾ ಇದ್ರ? ಅಣ್ಣ, ಅವನು ಬಡವರು ಇರ್ಬೋದು, ತುಂಬಾ ಕಲ್ತಿದ್ದಾನೆ, ಮುಂದೆ ನೌಕರಿ ಕೂಡ ಬರುತ್ತೆ.
ಶೀಲಾ, ಶೀಲಾ, ನಮ್ಮ ಸಿರಿತನಕ್ಕೆ ಒಂದು ಹುಡುಗಿದ್ರೆ ಹೇಳು, ನನ್ನ ಸರ್ವ ಆಸ್ತಿಯನ್ನು ಅವನಿಗೆ ಕೊಟ್ಟು ನಿನ್ನ ಮದುವೆ ಮಾಡ್ತೀನಿ.
ಅಣ್ಣ, ಬಡತನ ಸಿರಿತನ ಇದ್ಯಾವುದು ನನಗೆ ಗೊತ್ತಿಲ್ಲ. ಶಂಕರನ್ ಮಾತ್ರ ನಾನ್ ಮದುವೆ ಆಗ್ಬೇಕು, ಇದೇ ನನ್ನ ನಿರ್ಧಾರ. ಈ ನಿರ್ಧಾರಕ್ಕೆ ನೀವೇನಾದ್ರೂ ಅಡ್ಡಿ ಬಂದ್ರೆ ಒಂದು ಕ್ಷಣ ನಾನು ಈ ಮನೆಯಲ್ಲಿ ಇರೋದಿಲ್ಲ. ವಿಚಾರ ಮಾಡಿ ನೋಡಿ.
ನೋಡಮ್ಮ ಶೀಲಾ.
ಕುಲಕರ್ಣಿ, ನೋಡಿದೆಯಾ ನನ್ನ ಸೊಕ್ಕಿನ ತಂಗಿಯ ಸೊಕ್ಕಿನ ಮಾತನ್ನು? ಇದಕ್ಕೇನಾದರೂ ಒಂದು ಉಪಾಯ ಮಾಡಲೇಬೇಕು.
ಸಾವ್ಕಾರ ಸಾವ್ಕಾರ, ಈಗ ಏನು ಮಾಡಕ್ ಬರಂಗಿಲ್ರಿ. ಯಾಕಪ್ಪ ಅಂತಾರೆ, ಏನಾರ ಮಾಡಕ್ ಹೋದವು ಅಂತಂದ್ರ ನಾವು ನಮ್ಮ ತಂಗಿಗನ ಪೆಟ್ಟ ಹಚ್ಕೋಬೇಕಾಕತಿ. ಅದಕ್ಕೆ ಏನು ಮಾಡಕ್ ಬರಂಗಿಲ್ಲ, ಸುಮ್ಮ ಆ ಶಂಕರನಿಗೆ ಕೊಟ್ಟ ಮದುವೆ ಮಾಡುವುದು ಒಂದೇ ದಾರಿ ನೋಡ್ರಿ ಈಗ.
ಬಂದ್ರ ಮಾಮನ ಬುಲೆಟ್ ಗಾಡಿ ಗಾಡಿ ಪಡ್ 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 ಕೇಳ ಪಡ್ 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 ಪಡ್.
ಏ ಕಾಲೇಜ ಹುಡುಗ್ಯಾರ ಪಿಕ್ಕಿ ಪಿಕ್ಕಿ ನೋಡ್ತಾರ, ಮನದಾಗ ಕೈ ದಡ್ಡ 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 ದಡ್ಡ, ಮನದಾಗ ಕೈತಿ ದಡ್ಡ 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 ದಡ್ಡ, ಮನದಾಗ ಕೈತಿ ದಡ್ಡ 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 ದಡ. ಏ ಮಾಮ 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 ಚರ್ಮಣ ಮಾಮ, ಏ ಮಾಮ, ಏ ಮಾಮ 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 ಚರ್ಮಣ ಮಾಮ.
ಸರದೆ ಹೋದರು ನೀ ನನಗೆ ಓನಲ್ಲ, ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಮತ್ತೆ ಯಾರದು?
ಕರಿಮಣಿ ಮಾಲೀಕ.
One more, one more.
Kulkarni, ಶಬಾಷ್, ಮೆಚ್ಚಿದೆ ನಿನ್ನ ಜಾಣತನಕ್ಕೆ. ಲೇ ಅರ್ಜುನ, ನಿನ್ನ ಹಾಲಿನಂತ ಸಂಸಾರದಲ್ಲಿ ಹುಳಿ ಹಿಂಡಿ ನಿನ್ನನ್ನು ಮನೆಯಿಂದ ಹೊರಗೆ ಹಾಕಿ ನೀ ಹಠ ಮಾಡದೆ ಕೊರುವ ಇರುವ 3 ಎಕರೆ ಭೂಮಿಯನ್ನು ನನ್ನ ಕೈಯ ವಶ ಮಾಡಿಕೊಳ್ಳದಿದ್ದರೆ ನನ್ನ ಹೆಸರು ಜಯರಾಜನೇ ಅಲ್ಲ. ಆವಾಗ ಒಂದೇ ಕಲ್ಲಿನಿಂದ ಎರಡು ಹಕ್ಕಿ ಹೊಡೆಯುವನೆಂದು ತಿಳಿಯುತ್ತದೆ ನಿನಗೆ.
ಸಾವ್ಕಾರ ಸಾವ್ಕಾರ, ಮೊದಲ ಇಲ್ಲೇ ಕುಂತ ಕೇಳು ಕಿವಿಗಳು ಸರಿಯಿಲ್ಲ ಅಂದಾಗ ಯಾಕಪ್ಪ ಅಂತಂದ್ರ ಪೃಥ್ವಿರಾಜ್.
ಕುಲಕರ್ಣಿ, ಏನು ಖುಷಿಯಿಂದ ಜಯರಾಜ್, ನೀವು ಏನಾದ್ರೂ ನಮ್ಮ ಫ್ಯಾಕ್ಟ್ರಿಗೆ ದೊಡ್ಡ ಆಫರ್ ಬಂದಿತ್ತೇನು?
ಹೌದು ಪ್ರತಿರಾಜ್, ನಮಗೆ ಬಹು ದೊಡ್ಡ ಆಫರ್ ಬಂದಿದೆ. ಎಷ್ಟು ದಿನ ಅರ್ಜುನನ 3 ಎಕರೆ ನಮ್ಮ ಕೈಗೆ ಸಿಗದದ್ದು ಈ ಹೊತ್ತಿಗೆ ಸಿಗುವ ಹೊತ್ತಿ ಬಂದಿದೆ.
ಹಾಗಾದರೆ ದುಡ್ಡಿನ ಆಸೆಗೆ ದಡ್ಡನಾಗಿ ಮಾರಿಬಿಟ್ಟಣ ಮುಟ್ಟಾಳ.
ದಣ್ಯಾರ ದಣ್ಯಾರ ದಣ್ಯಾರ, ಎಂತ ಮಾತು ಮಾತಾಡ್ತೀರಿ ಅಂತೀನಿ. ದುಡ್ಡಿನ ಆಸೆಕ್ಕಾಗಿ ಮಾರುವ ದಡ್ಡನಲ್ರಿ ಅವ, ದೌಡಿ ಹುಚ್ಚು ಕಿಲಾಡಿ ಅದಾನ. ಈಗ ಒಟ್ಟ ಏನಿಲ್ಲ ನೋಡ್ರಿ, ಒಟ್ಟ ನೆಂಟಸ್ತನಿಕಿ ಬೆಳಸಾಕತ್ತದು. ಅಂದ್ರ ನಮ್ಮ ಸಾವ್ಕಾರ ತಂಗಿ ಶೀಲಮ್ಮನವ್ರ ಮತ್ತ ಅರ್ಜುನ ತಮ್ಮ ಶಂಕರ್ದನ್ಲ, ಅವ್ರಿಬ್ರು ಏನೋ ಕಾಲೇಜ್ನೊಳಗೆ ಪ್ರೀತಿ ಮಾಡತ್ತಿದ್ರಂತ. ಅದೀಗ ಮದುವೆ ಮಠ ಬಂದ್ನತ್ತತಿ, ಮದುವೆ ಮಾಡಿಕೊಡ್ಬೇಕಂತೇಳಿ ವಿಚಾರ ನಡ್ದತ್ ನೋಡ್ರಿ ಈಗ.
ಕುಲಕರ್ಣಿ, ಎಂಟೆಯ ಬಂಟನೆಂದು ಹಮ್ಮಿನಿಂದ ಸಾವುಕಾರ ನೆಂಟಿಸ್ತನಕ್ಕೆ ಬೇಸ್ತನೆಂದು ಜಂಬ ಕೊಚ್ಚಿಕೊಂಡಣ ಬಂಡ ಅರ್ಜುನ. ದಂಡವಾಗಿ ಬೆಂಡೆತ್ತಿ ಅವನ ಆಸ್ತಿ ವಶಪಡಿಸಿಕೊಳ್ಳಲೇಬೇಕು. ಆವಾಗ ಈ ಸಾವುಕಾರ ದರ್ಪಕ್ಕೊಂದು ಬೆಲೆ ಸಿಕ್ಕಂತಾಗುತ್ತದೆ.
ಹೌದು ಪ್ರತಿರಾಜ್, ಸತ್ತ ಹೆಣಕ್ಕೆ ತುಂಡು ಬಟ್ಟೆ ಬಿಚ್ಚಿಕೊಳ್ಳುವ ಈ ಕಲಿಯುಗದಲ್ಲಿ ಸತ್ತರೂ ಕೊಡೋದಿಲ್ಲ ಅಂತ ಹಠ ಹಿಡಿದ ಅರ್ಜುನ ಬೂದಿ ಮುಚ್ಚಿದ ಕೆಂಡದಂತೆ ಆದನು.
ಸಾವ್ಕಾರ, ಎಟ್ಟ ದೇವರಿಗೆ 12 ಹರಕಿ ಹೊತ್ತ ಕರ್ಪುರ ಊದಿನ ಕಡೆ ಸುಟ್ರು ದೇವ್ರ ಪ್ರತ್ಯಕ್ಷ ಅಲ್ಲ ಆಗೋ ಕಾಲಲ್ರಿ. ಅಂದಾಗ ಸತ್ಯ ನ್ಯಾಯ ನೀತಿ ಧರ್ಮ ನೋಡ್ಕೊಂಡು ಕುಂಡ್ರಾಕತ್ತೇನ್ರಿ? ನೋಡ್ಕೊಂಡು ಕುಂಡ್ರಾಕತ್ತಿ?
ಕುಲಕರ್ಣಿ, ಗಾಯಗೊಂಡ ವಿಷ ಸರ್ಪವನ್ನು ತಡೆಯಿದ್ರೆ ಕೆಡೆ ಎತ್ತಿ ಹೊಡೆಯದೆ ಬಿಟ್ಟಿದ್ದೆ. ಅಂದಾಗ ಸಾವನ್ನು ಸೃಷ್ಟಿಸುವ ಸೃಷ್ಟಿಕರ್ತರೇ ಇಲ್ಲಿರುವಾಗ ಯಾವ ಯಾವ ಸಮಯವನ್ನು ನೋಡಿ ಅಂತ್ಯ ಹಾಡಬೇಕೆಂಬುದು ಹಠಕ ಬಿದ್ದ ಈ ಪೃಥ್ವಿರಾಜನಿಗೆ ಚೆನ್ನಾಗಿ ಗೊತ್ತು.
ದನ್ಯಾರ ದನ್ಯಾರ, ಹುಚ್ಚ ಮಳೆ ಹೊಡೆತಕ್ಕ ಬಿತ್ತಿದ ಬೀಜನ ಕೊಚ್ಕೊಂಡು ಹೋದಂಗಾಗೈತಿ ನಮ್ಮ ಪರಿಸ್ಥಿತಿ. ಅಂದಾಗ ಇತ್ತಲಾಗ ಬೀಜ ಬಿತ್ತಿದ ರೈತಗೂ ಬೇಯಾಕ ಬರಂಗಿಲ್ಲ, ಇನ್ನು ಮುಂದೆ ಮಾಡಿಗೂ ಬೇಯಾಕ ಬರಂಗಿಲ್ಲ. ಹಂಗಾಗೈತ್ರಿ ನಮ್ಮ ಪರಿಸ್ಥಿತಿ ಈಗ ಒಟ್ಟ.
ಲೇ ಅರ್ಜುನ್.
ಪೃಥ್ವಿರಾಜ್.
ಲೇ ಅರ್ಜುನ, ಒಣಗಿದ ಕಾಡಿಗೆ ಬೆಂಕಿ ಹಚ್ಚಿ ಜಳ ಕಾಯಿಸ್ಕೋತಿಲ್ಲ, ಆ ಬೆಂಕಿಯಿಂದ ನಿನ್ನ ಮನೆಗೆ ಕಾಡ್ಗಂಚು ಸೃಷ್ಟಿಸಿ ನರಕ ಯಾತನೆ ಕೊಡದೆ ಹೋದರೆ ನಾನು ಛತ್ರಪತಿ ಛಲಗಾರನೇ ಅಲ್ಲ.
ಹೌದು ಪೃಥ್ವಿರಾಜ್, ಬಗವುಳ ನಾಯಿಗೆ ಮಾಂಸದ ತುಂಡನ್ನು ಹಾಕಿ ಬೆನ್ನು ಹತ್ತಿ ಬೆಳೆದರೆ ಅದು ಬಾಲ ಮುದುಡಿಕೊಂಡು ಓಡಿ ಹೋಗುತ್ತದೆ. ಈ ಗುಲಾಬಿ ಹೂ ನಿನಗಾಗಿ, ಇದು ಚೆಲ್ಲುವ ಪರಿಮಳ ನಿನಗಾಗಿ, ಈ ಹೂವಿನಂದ ಪ್ರೇಯಸಿ ನನಗಾಗೆ ಕೇಳೆ ಓರತಿ, ನಿನಗಾಗೆ ಕೇಳೆ ಓರತಿ. ಗುಲಾಬಿ ಹೂವು ನಿನಗಾಗಿ, ಇದು ಚೆಲ್ಲುವ ಪರಿಮಳ ನಿನಗಾಗಿ, ಈ ಹೂವಿನಂದ ಪ್ರೇಯಸಿ ನಿನಗಾಗೆ ಕೇಳೆ ಹೊರತಿ, ಆ ನಿನಗಾಗೆ ಕೇಳೆ ಹೊರತಿ. ನನ್ನಿ ಕಣ್ಣಲ್ಲಿ ಕಾತರವೇನು, ನಿನ್ನನು ಕಾಣುವ ಆತುರವೇನು, ಆ ನನ್ನಿ ಕಣ್ಣಲ್ಲಿ ಕಾತರವೇನು, ನಿನ್ನನು ಕಾಣುವ ಆತುರವೇನು, ಆತುರ ತರುವ ವೇದನೆಯೇನು, ಆತುರ ತರುವ ವೇದನೆಯೇನು, ಜೀವದ ಜೀವವು ಪ್ರಿಯತಮೆ ನೀನು. ಈ ಗುಲಾಬಿಯು ನಿನಗಾಗಿ, ಇದು ಚೆಲ್ಲುವ ಪರಿಮಳ ನಿನಗಾಗಿ, ಈ ಹೂವಿನಂದ ಪ್ರೇಯಸೇ ನಿನಗಾಗೆ ಕೇಳೆ ಹೊರತಿ, ಆ ನಿನಗಾಗೆ ಕೇಳೆ ಹೊರತಿ.
ಹೂವನ್ನು ತೊರೆದರೆ ಕಮಲಕ್ಕೆ ಸಾವು, ಹೂವನ್ನು ಮಾರೆತರೆ ತುಂಬಿಗೆ ಸಾವು. ಆ ಹೂವನ್ನು ತೊರೆದರೆ ಕಮಲಕ್ಕೆ ಸಾವು, ಹೂವನ್ನು ಮರೆತರೆ ತುಂಬಿಗೆ ಸಾವು. ಕಾಣದೆ ಹೋದರೆ ಅರಚನ ನಿನ್ನ, ಕಾಣದೆ ಹೋದರೆ ಅರಕ್ಷಣ ನಿನ್ನ, ಅರುಕ್ಷಣ ಪ್ರಿಯತಮೆ ನನ್ನ ಸಾವು. ಗುಲಾಬಿಯು ನಿನಗಾಗಿ, ಇದು ಚೆಲ್ಲುವ ಪರಿಮಳ ನಿನಗಾಗಿ, ಈ ಹೂವಿನಂದ ಜಯತಿ ನಿನಗಾಗ ಕೆಳೆ ಹೊರತಿ, ಆ ನಿನಗಾಗೆ ಕೆಳೆ ಹೊರತಿ.